ನಮಸ್ಕಾರ. ಇವತ್ತು ಬೆಳಗಿನ ಜಾವ 2:30 ಗಂಟೆಗೆ ನಮ್ಮ ಕರ್ನಾಟಕದ ನಂಬರ್ 1 ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ಒಕ್ಕಲಿಗ ಸಮುದಾಯದ ಪ್ರಮುಖ ಮುಖಂಡರು ಆದಂಥ S.M ಕೃಷ್ಣರವರು ದೈವಾಧೀನರಾಗಿರುತ್ತಾರೆ. ಇದು ಕರ್ನಾಟಕ ರಾಜ್ಯಕ್ಕೆ ಒಂದು ತುಂಬಲಾರದ ನಷ್ಟ ಆಗಿದೆ. ಯಾಕಂತಂದರೆ ಒಬ್ಬ ಪ್ರತಿಭಾವಂತ ರಾಜಕಾರಣಿಯನ್ನು, ವರ್ಣರಂಜಿತ ರಾಜಕಾರಣಿಯನ್ನು ಕಳ್ಕೊಂಡಿದ್ದೀವಿ. ಮಾನ್ಯ S.M ಕೃಷ್ಣರವರು ವಿದೇಶದಲ್ಲಿ ಓದ್ಕೊಂಡು ಬಂದು ಸೋಷಲಿಸ್ಟ್ ಪಾರ್ಟಿಯಿಂದ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿ, ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡು S.M ಕೃಷ್ಣರವರು ರಾಜಕಾರಣದಲ್ಲಿ ಕೈ ಹಾಕದೇ ಇರತಕ್ಕಂಥ ಹುದ್ದೆನೇ ಇಲ್ಲ. ಕೈಗಾರಿಕಾ ಮಂತ್ರಿಯಾಗಿ, ವಿದೇಶಾಂಗ ಮಂತ್ರಿಯಾಗಿ, ಗವರ್ನರ್ ಆಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಗವರ್ನರ್, ಆಮೇಲೆ ಸ್ಪೀಕರ್ ಆಗಿ ಎಲ್ಲ ಹುದ್ದೆಗಳನ್ನು ಅಲಂಕರಿಸುತ್ತಾರೆ. ಎಲ್ಲೇ ಆಗಲಿ ಅವರು ಕಪ್ಪು ಚುಕ್ಕೆ ಇಲ್ಲದೆ ಉತ್ತಮವಾದಂಥ ಆಡಳಿತಕಾರ. ಆತನು ಮುಖ್ಯಮಂತ್ರಿ ಆದಾಗ ಮೊನ್ನೆ ಯಾವುದೋ ಒಂದು ಇಂಟರ್ವ್ಯೂಲ್ ನೋಡಿದೆ, ನಿಮಗೆ ರಾಜಕಾರಣದಲ್ಲಿ ಬೇಸರ ಆಗಿದ್ದು, ತೊಂದರೆ ಇದಾಗಿದ್ದಂಥ ಯಾವುದು ಅಂತ ಒಂದು ಸನ್ನಿವೇಶನ ಪತ್ರ ಮಾಧ್ಯಮದವ್ರು ಕೇಳಿದಾಗ ಹೇಳ್ತಾನೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಕರ್ನಾಟಕದಲ್ಲಿ ಮಳೆ ಇಲ್ಲದೆ ಅನಾವೃಷ್ಟಿಯಾಗಿತ್ತು. ಅದ್ರ ಜೊತೆಗೆ ನಾಗಪ್ಪ ಅವರು ಕೊಲೆ ಆಗಿತ್ತು, ವೀರಪ್ಪನ ಎತ್ಕೊಂಡು ಹೋಗಿ ಇದು ಮಾಡಿದ್ರು, ರಾಜ್ಕುಮಾರ್ ಅವರು ಕಿಡ್ನಾಪ್ ಮಾಡಿದ್ರು, ಮಳೆ ಇಲ್ಲ, ತಮಿಳುನಾಡವ್ರು ನೀರು ಬಿಡಬೇಕು ಅಂತ ಗಲಾಟೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿಬಿಡ್ತು ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ಧೃತಿಗೆಡದೆ ಎಲ್ಲನ್ನೂ ನಿಭಾಯಿಸ್ಕೊಂಡು ಬಂದೆ ಅಂತ ಹೇಳಿದ್ರು. ಅಂತ ಒಂದು ಧೀಮಂತ ನಾಯಕ S.M Krishna ಅವರು. S.M ಕೃಷ್ಣರವರು ನಮ್ಮ ಮುಳಬಾಗಿಲು ತಾಲೂಕಿಗೆ ಬಹಳ ಒಡನಾಟ ಇದೆ. ಹೇಗೆ ಅಂತಂದರೆ, ದಿವಂಗತ ಎಂ.ಇ. ಕೃಷ್ಣಪ್ಪನವರು, ಅವರು ಎಂ.ಇ. ಕೃಷ್ಣಪ್ಪನವರೇ ಅವರನ್ನು ಇಂದಿರಾ ಗಾಂಧಿ ಅವರಿಗೆ ಪರಿಚಯ ಮಾಡಿಕೊಟ್ರು ಅನ್ನೋ ಒಂದು ಇದು ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ. ಅದ್ರ ಜೊತೆಗೆ S.M Krishna ಅವರ ಹತ್ರ ನಾನು ನಮ್ಮ ಅಶೋಕ್ ಕೃಷ್ಣಪ್ಪ ಅವರ ಜೊತೆ ಬಹಳಷ್ಟು ಸಲ ಹೋಗಿದ್ದೆ. ಬಹಳ ಸರಳ, ಸಜ್ಜನ, ಎಲ್ಲೂ ಅಲ್ಕ ಮಾತು ಮಾತಾಡೋದಾಗಲಿ, ಯಾರಂದ್ರೆ ರೇಗುವುದಾಗಲಿ ಇಂಥವು ಯಾವುದೂ ಅವರಲ್ಲಿ ಯಾವತ್ತೂ ಕಂಡಿರಲಿಲ್ಲ ನಾವು. ಅವ್ರ ಜೊತೆ ಹೋದಾಗ ಅವ್ರಿಗೂ ನಾವು ಅವರ ಕುಟುಂಬಕ್ಕೂ ಬಹಳ ಒಡನಾಟ ಇತ್ತು. ಆಮೇಲೆ ನಾನು ಈ ನಿಮ್ಮ ಮುಖಾನ ಸತ್ಯ ಹೇಳ್ಬೇಕಾಗತ್ತೊಂದು. ಅವ್ರ ಮನೆಯಲ್ಲಿ ನಾನು ಗವರ್ನರ್ ಆಗಿದ್ದಾಗ, ನಾನು ನಮ್ಮ ಅಶೋಕ್ ಕೃಷ್ಣಪ್ಪರು ಹೋಗಿದ್ದಾಗ ಅವ್ರ ಮಿಸ್ಸಸ್ ಧರ್ಮಪತ್ನಿಯವರಾದಂಥ ಪ್ರೇಮಕ್ಕ ಅವರು ಅಶೋಕ್ ಕೃಷ್ಣಪ್ಪನವ್ರ ಹತ್ರ ಹೇಳಿದ್ದೇನು ಅಂದರೆ, ಪಾಪ ಸಿದ್ದರಾಮಯ್ಯನ ಕಾಂಗ್ರೆಸ್ ಕರ್ಕೊಂಡಿದ್ದೀವಿ, ಅವನಿಗೇನಾದರೂ ಸ್ಥಾನಪಾನ ಕೊಡಲಿಲ್ಲ ಅಂದರೆ ನಾವು ಹೈಕಮಾಂಡ್ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ರು ಅಮ್ಮ. ಇದು ಸತ್ಯ. ಇದು S.M Krishna ಅವರೇ ಸಿದ್ದರಾಮಯ್ಯ ಕರ್ಕೊಳ್ಳೋಕ್ಕೆ ಕಾರಣ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇವತ್ತು ನಮ್ಮ ಡೆಪ್ಟಿ CM ನಮ್ಮ DK Shivakumar ಸಾಹೇಬರು ಅವರು ಇಷ್ಟೊಂದು ದೊಡ್ಡ ಮಟ್ಟದ ರಾಜಕಾರಣಿ ಆಗಬೇಕಾದ್ರೆ S.M Krishna ಅವರ ಆಶೀರ್ವಾದ ಕೂಡ ಇದೆ. ಅದೇ ರೀತಿಯಾಗಿ ಅವರು ಕೂಡ ಅಷ್ಟೇ ವಿಶ್ವಾಸ ಇಟ್ಕೊಂಡು S.M ಕೃಷ್ಣರವರಲ್ಲಿ ಇದ್ದರು. ಇದಾದ ಮೇಲೆ ಈಗ ಸಂಬಂಧಗಳು ಕೂಡ ಬೆಳೆಸ್ಕೊಂಡಿದ್ದಾರೆ. ಇವತ್ತು ನಮ್ಮ DK Shivakumar ಅವರು ಸಾಹೇಬ್ರು ಏನಾದರೂ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅದರಲ್ಲಿ ಪ್ರಮುಖವಾಗಿ ನಮ್ಮ S.M Krishna ಅವರ ಪಾತ್ರ ಬಹಳಷ್ಟಿದೆ. ಅವರ ಶಿಷ್ಯನಾಗಿ ಅವರನ್ನು ಒಂದು ಕೊಡುಗೆಯಾಗಿ ಕರ್ನಾಟಕಕ್ಕೆ ನಮಗೆ ನೀಡಿದ್ದಾರೆ. ಇವತ್ತು ಧೀಮಂತ ನಾಯಕ, ಕಾಂಗ್ರೆಸ್ ಅಲ್ಲಿ ಒಬ್ಬ ಧೀಮಂತ ನಾಯಕ ಅಂದ್ರೆ ನಮ್ಮ DK Shivakumar ಅವರು. ಅವರು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಕೂಡ ನಮ್ಮ S.M Krishna ಅವರು ಸೇರುತ್ತೆ. ಆಮೇಲೆ ಇದ್ರ ಜೊತೆ ಜೊತೆಗೆ ಶಾಲಾ ಮಕ್ಕಳಿಗೆ ಊಟ ವ್ಯವಸ್ಥೆ ಪ್ರಪ್ರಥಮವಾಗಿ S.M Krishna ಅವರು ಮಾಡಿದ್ರು, ಬಿಸಿಯೂಟ, ಅನ್ನಭಾಗ್ಯ. ಅದ್ರ ಜೊತೆಗೆ ರೈತರ ಪಂಪ್ಸೆಟ್ಗಳಿಗೆ ಏನು ಮೊದಲು ವಿದ್ಯುತ್ ಶುಲ್ಕ ವಿಧಿಸ್ತಾ ಇದ್ರು ಅದನ್ನ ಕ್ಯಾನ್ಸಲ್ ಮಾಡಿದ್ರು S.M Krishna ಅವರು. ಹೀಗೆ ಜನೋಪಕಾರಿ ಕಾರ್ಯಕ್ರಮಗಳು ಬಹಳಷ್ಟು ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಅವರು ಇಲ್ಲದೇ ಇದ್ರು ಕೂಡ ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ನಮ್ಮೊಂದಿಗೆ ಇರ್ತವೆ. ನೆನೆಸ್ಕೊಳ್ಳುವಂಥ ಒಂದು ಕಾರ್ಯಗಳನ್ನು ಅವ್ರು ಮಾಡಿದ್ದಾರೆ. ಅವರು ಗವರ್ನರ್ ಆಗಿದ್ದಾಗ ಬಾಂಬೆಯಲ್ಲಿ ಅವ್ರ ಮನೆಗೆ ಒಂದು ದಿವಸ ಆಲ್ಟ್ಗೆ ಹೋಗಿದ್ದು ನಾನು ಮತ್ತು ನಮ್ಮ ಅಶೋಕ್ ಕೃಷ್ಣಪ್ಪ ಅವರು. ನಮ್ಮ ಅಶೋಕ್ ಕೃಷ್ಣಪ್ಪ ಅವರ ಒಡನಾಟ ಹೆಂಗಿತ್ತು ಅಂತಂದ್ರೆ, ಕೋಲಾರ ಜಿಲ್ಲಾ ಪಂಚಾಯತಿಗೆ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆದಾಗ ಇಲ್ಲಿ ಆಗ ನಮ್ಮ ಸಂಸತ್ ಸದಸ್ಯರಾಗಿದ್ದಂಥ KH ಮುನಿಯಪ್ಪನವ್ರಿಗೂ ಅವ್ರನ್ನ ಅಧ್ಯಕ್ಷ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ವಿ ಮುನಿಯಪ್ಪನವ್ರು ಮಂತ್ರಿಗಳಾಗಿದ್ರು, ಅವ್ರಿಗೂ ಇಷ್ಟ ಇರಲಿಲ್ಲ. ಆದ್ರೂ ಸಹ S.M Krishna ಅವರು ಮತ್ತು ನಮ್ಮ ಎ ಕೃಷ್ಣಪ್ಪನವರ ಒಂದು ಮುತುವರ್ಜಿಯಿಂದ ಅಶೋಕ್ ಕೃಷ್ಣಪ್ಪ ಅವರನ್ನು ಅಧ್ಯಕ್ಷನಾಗಿ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಮುಲ್ಬಾಲ್ಗೊಂದ್ಸಲ ಬಂದಿದ್ದಾಗ ನಾವು ಕೂಡ ಇಲ್ಲಿ ಅವ್ರು ರಿಸೀವ್ ಮಾಡಿಕೊಂಡು ಇದು ಮಾಡಿದ್ವು. ನಾ ಕಂಡಂಥ ರಾಜಕಾರಣಿಗಳಲ್ಲಿ ಬಹಳ ವಿರಾಳವಾದ ರಾಜಕಾರಣಿ, ಅಪರೂಪದ ರಾಜಕಾರಣಿ S.M Krishna ಅವರು. ಇವತ್ತು ಬೆಂಗಳೂರಲ್ಲಿ IT BTಯಲ್ಲಿ ಏನಾದರೂ ಪ್ರಪಂಚದಲ್ಲಿ ಏನಾದರೂ ಇದಾಗಿದೆ ಅಂತಂದರೆ ಅದು ನಮ್ಮ S.M Krishna ಅವ್ರದ್ದು. ವಿಕಾಸಸೌಧ ಅಂದರೆ ಅವ್ರದ್ದು. ಹಿಂಗೆ ನಾನಾ ರೀತಿಯಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನು ಕೈ ಬಿಟ್ಟು ಹೋಗಿದ್ದಾರೆ. ಇವತ್ತು ಅವರು ದೈವಾಧೀನರಾಗಿರೋದು ನಮಗೆಲ್ರಿಗೂ ಕೂಡ ನೋವಿದೆ. ನಾವೇ ಹಿಂಗೆ ಅಂದ್ಕೊಳ್ತೀವಿ, ನಿಜವಾಗ್ಲೂ ನನಗೆ ಒಂಥರ ದುಃಖನೇ ಆಗತ್ತೆ. ಯಾಕಂದರೆ ಅವರ ರಾಜಕಾರಣದ ಕೊನೆಗಳಿಗೆಯಲ್ಲಿ ಪಕ್ಷ ಬಿಟ್ಟೋಗಿದ್ದು ಎಲ್ಲ ಕೂಡ ನಮ್ಗೆ ನೋವಿದೆ. ನಮ್ಮ S.M ಕೃಷ್ಣರವರು ದೈವಾಧೀನರಾಗಿರೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ನಾಳೆ ರಜಾ ಘೋಷಿಸಿದೆ. ನಾಳೆ ಅವರ ಒಂದು ಪಾರ್ಥಿವ ಶರೀರವನ್ನು ಅವರ ಹುಟ್ಟೂರಾದಂಥ ಮದ್ದೂರಿನ ಸೋಮನಹಳ್ಳಿಗೆ ಕೊಂಡೊಯ್ಯಲಾಗ್ತಾ ಇದೆ. ಅಲ್ಲಿ ಅಂತರ್ಕ್ರಿಯೆಗಳನ್ನು ನೆರವೇರಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಿ ರಜಾ ಘೋಷಿಸಲಾಗಿದೆ ಮತ್ತು ಸರ್ಕಾರಿಯ ಮರ್ಯಾದೆಗಳೊಂದಿಗೆ ಅವರ ಭೌತಿಕ ಶರೀರಕ್ಕೆ ಸರ್ಕಾರ ಮರ್ಯಾದೆಗಳನ್ನು ಮಾಡಿ ಮುಂದೆ ಅಂತ್ಯಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಇವತ್ತು ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ನೆನೆಸಿ 3 ದಿವಸ ಶೋಕಾಚರಣೆ ಮತ್ತು ರಜಾ ಘೋಷಿಸಿರೋದು ಮತ್ತು ಸರ್ಕಾರ ಗೌರವಪೂರ್ವಕವಾಗಿ ಅವ್ರನ್ನ ನಡ್ಸ್ಕೊಂಡು ಬರ್ತಾ ಇರೋದಕ್ಕೆ ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ, ಸಿದ್ದರಾಮಣ್ಣ ಮತ್ತು DK Shivakumar ಅವರ ಸರ್ಕಾರಕ್ಕೆ ನಾನು ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆಪಡ್ತೇನೆ. ಇವತ್ತು ಅವ್ರ ಕುಟುಂಬ ಅವ್ರು ಕಳ್ಕೊಂಡು ದುಃಖದಲ್ಲಿದೆ. ಆ ಕುಟುಂಬಕ್ಕೆ ಆ ದುಃಖನ ಭರಿಸುವಂಥ ಶಕ್ತಿ ದೇವರು ಕೊಡಲಿ. ಆಮೇಲೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಸ್ವರ್ಗ ಪ್ರಾಪ್ತಿಯಾಗಲಿ. ಮತ್ತೊಮ್ಮೆ S.M Krishna ಅವರು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಈ ರಾಜ್ಯದ ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಮಸ್ಕಾರ.